ಓಹ್, ವಸಂತ ದೊಡ್ಡಮ್ಮ ಬಂದರು.
ಯಾರ ಹುಡ್ಗ ನೀನು? ಅವನನ್ನ ದತ್ತು ತಗೊಂಡೆ ನಾನು ಮಗನಾಗಿ.
ಪೇಪರು ಹಿಂಗ್ ಹಿಡ್ಕೊಂಡಿದ್ದೆ, ಕಿತ್ಕೊಂಡ್ಬಿಟ್ಟು ಕೊಡ್ತಾ ಇಲ್ಲ.
Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ರಕ್ಷಿತು ಮುಂಚಿತವಾಗಿ ಊರಿಗೆ ಹೋಗಿದ್ರಿಂದ ಮನೆಯೆಲ್ಲ ಕ್ಲೀನಿಂಗ್ ಎಲ್ಲ ಇತ್ತು ಹಬ್ಬಕ್ಕೆ ಮಾಡ್ತಿರೋದ್ರಿಂದ. ಆಂಟಿ ಇಲ್ಲ ಇರೋದು ಆಂಟಿ ಇಲ್ಲದೆ ಇರೋದ್ರಿಂದ ಹುಡುಗರೆಲ್ಲ ಕೆಲಸನ ಶೇರ್ ಮಾಡಿಕೊಂಡು ಮಾಡ್ತವ್ರೆ, ಇವನು ಹೆಲ್ಪ್ ಮಾಡ್ತವನೆ.
ಮಾರ್ನಿಂಗ್ ತಿಂಡಿ ಮಾಡ್ತಾ ಇದೀವಿ ಅವಲಕ್ಕಿ. ಸೊ ಬ್ಯಾಚುಲರ್ಸ್ ಯಾರು ಇದ್ದರೆ ಪಡ ಪಡ ಅಂತ ಬೆಳಗ್ಗೆ ಬ್ರೇಕ್ಫಾಸ್ಟ್ ಹೇಗೆ ಮಾಡ್ಕೊಳ್ಳೋದು, ಅರ್ಜೆಂಟ್ ಏನಾರು ಆಗಿದ್ರೆ ಕೆಲಸಕ್ಕೆ, ಅಂದರೆ ಕಾಲೇಜ್ಗೆ ಏನಾರು ಅರ್ಜೆಂಟ್ ಆಗಿರೋ ಅವಲಕ್ಕಿ ಬೇಗ ಹೇಗೆ ಮಾಡ್ಕೊಳ್ಳೋದು ಅಂತ ರೆಸಿಪಿ ತೋರಿಸ್ತಾ ಇದ್ದೀವಿ. ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದಾರೆ ದರ್ಶನ, ಅವಲಕ್ಕಿ, ಟೊಮೊಟೊ, ಚುರ್ಕಾಯಿ ತುರಿದು ಇಟ್ಕೊಂಡಿದ್ದಾರೆ. ಇಲ್ಲಿ ದಪ್ಪ ಅವಲಕ್ಕಿ ತೊಗೊಂಡಿದ್ದಾರೆ. ಅವಲಕ್ಕಿ ಯಾವ್ದಾರು ಬೇಕಾದ್ರೆ ತೊಗೊಂಬತ್ತಾನೆ, ಮೀಡಿಯಮ್ ಅವಲಕ್ಕಿ ಇಲ್ಲ ದಪ್ಪ ಅವಲಕ್ಕಿ ನಿಮ್ಗೆ ಇಷ್ಟ, ಯಾವ ಥರ ನಿಮ್ಗೆ ಇಷ್ಟ ಅದನ್ನ ಮಾಡ್ಕೊಬೋದು. ಇನ್ನು ಪ್ಯಾನಿಗೆ ಇವಾಗ ಆಯಿಲ್ ಹಾಕ್ಕೊಂಡಿದ್ದಾರೆ. ನೆಕ್ಸ್ಟು ಸಾಸಿವೆ ಒಂಚೂರು, ಆಮೇಲೆ ಕರಿಬೇವು, ಚಟಪಟ ಚಟಪಟ ಅವ. ನೆಕ್ಸ್ಟು ಈರುಳ್ಳಿ ಟೊಮೊಟೊ ಏನೇನು ಕಟ್ ಮಾಡ್ಕೊಂಡಿದ್ರು ಅದನ್ನೆಲ್ಲ ಹಾಕೊಳ್ಳೋದು. ಫಸ್ಟು ಈರುಳ್ಳಿ ಹಾಕೊಂಡು ಸ್ವಲ್ಪ ಬ್ರೌನಿಶ್ ಆದಮೇಲೆ ಟೊಮೊಟೊ ಹಾಕೊಬೇಕು. ಓಕೆ, ಇವಾಗ ಹಾಗೆ ಅವಲಕ್ಕಿನ ಸ್ವಲ್ಪ ನೆನೆಸ್ಕೊಂಡು ಇಟ್ಕೊಂಡಿದ್ದಾರೆ. ಅದೊಂದು ಸ್ವಲ್ಪ ಗಟ್ಟಿರೋ ಅವಲಕ್ಕಿ ಮೆತ್ತಗಾಗಲಿ ಅಂತ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನಿಶ್ ಆಗಿದ ತಕ್ಷಣ ಟೊಮೊಟೊನು ಹಾಕೋಬೇಕು.
ಟೊಮೊಟೊ ಆಪ್ಷನಲ್ ಅಷ್ಟೇ, ಹಾಕ್ಲೇಬೇಕು ಹಾಕ್ಲೇಬೇಕು ಅಂತ ಏನಿಲ್ಲ, ಟೇಸ್ಟ್ ಬರುತ್ತೆ ಅಂತ
ಟೊಮೊಟೊ ಆಪ್ಷನ್ ಅಲ್ಲ, ಬಟ್ ಸ್ವಲ್ಪ ನೀರು ನೀರು ಥರ ಇರೋದಕ್ಕೂ ಟೊಮೊಟೊ ಯೂಸ್ ಮಾಡ್ತಾರಲ್ವಾ.
ಟೇಸ್ಟ್ ಬರಲಿ ಅಂತ ಅಷ್ಟೇ, ಆಪ್ಷನಲ್ ಅಷ್ಟೇ. ಅದೇನು ಹಾಕ್ಲೇಬೇಕು ಟೊಮೊಟೊ ಅಂತ ಏನಿಲ್ಲ. ನಾರ್ಮಲಾಗಿ ಟೊಮೊಟೊ ಯೂಸ್ ಮಾಡಲ್ಲ.
ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಅರಿಶಿನ, ಆಮೇಲೆ ಕಾಯಿ ತುರಿ ತುರ್ಕೊಂಡಿದ್ವಲ್ಲ ಅದೊಂಚೂರು.
ಇದಕ್ಕೆ ಇವಾಗ ಅನ್ನ ಹಾಕಿದ್ರೆ ಚಿತ್ರಾನ್ನ, ಆ, ಪೋ ಇದು ಅವಲಕ್ಕಿ ಹಾಕಿದ್ರೆ ಅವಲಕ್ಕಿ ಅಷ್ಟೇ.
ಚಿತ್ರಾನ್ನ, ಅವಲಕ್ಕಿ, ಅವಲಕ್ಕಿ ಇಷ್ಟೇ. ಹೆಂಗೆ ಬೇಕಾದ್ರೂ ಅದು ಮಾಡ್ಕೋಬೋದು, ಆ ಆಪ್ಷನ್ ಅದಕ್ಕೆ.
ಇದೇನು ಚಿತ್ರಾನ್ನದ ಗೊಜ್ಜೆ, ಇನ್ನು ಅನ್ನ ಮಿಕ್ಸ್ ಮಾಡ್ಕೊಂಡ್ರೆ ಚಿತ್ರಾನ್ನನೇ.
ಹ್ಞೂ
ಇನ್ನು ಇವಾಗ ಅವಲಕ್ಕಿ ನೆನ್ಸಿಟ್ಟಿದ್ರಲ್ಲ ಅದು. ಇನ್ನು ಕಡಲೆ ಬೀಜ ಪುಳಿಯೋಗರೆಗೆ ಹಾಗೆ ಇದು ಮಾಡ್ಕೊಂಡಿದ್ರು, ರೆಡಿ ಇತ್ತು ಹಾಗೆ ಕಡಲೆ ಬೀಜ, ಅದನ್ನು ಚೂರು ಮಿಕ್ಸ್ ಮಾಡ್ಕೊಂಡ್ರು.
ಹಾಂ, ನೋಡ್ತೀನಿ ಕೊಂಡ್ಬೇಕಾ ನೋಡೋಣ.
ಇವಾಗ ರೆಡಿ ಅವಲಕ್ಕಿ ನೋಡಿ. ಐದು ನಿಮಿಷದಲ್ಲಿ ಅವಲಕ್ಕಿನ ರೆಡಿ ಮಾಡ್ಕೊಬೋದು ಪಟ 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 ಅಂತ.
ಹ್ಞೂ ಹ್ಞೂ
ಯಾರಿಗಾರು ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಡಿ ದಯವಿಟ್ಟು.
ಮಾಡ್ತೀನಿ.
ಓ ವಸಂತ ದೊಡ್ಡಮ್ಮ ಬಂದರು.
ಇದೆಲ್ಲ ನಾನಿನ್ನೂ ಅಂದರೆ ಊರಿಗೆ ಹೋಗೋಕ್ಕೂ ಮುಂಚೆನೇ ರಕ್ಷಿತ್ ವ್ಲಾಗ್ ಎಲ್ಲ ಮಾಡ್ಕೊಂಡಿದ್ದೆ, ಏನೆಲ್ಲ ಅಡುಗೆ ಮಾಡ್ತಾಯಿದ್ದಾರೆ ಅಂತೇಳಿ. ದೊಡ್ಡಮ್ಮ ಮತ್ತು ಜ್ಯೋತಿ ಹಾಗೆ ಅಕ್ಕ ಎಲ್ಲರೂ ಬಂದಿದ್ದರು. ಹಾಗೆ ಚಂದನ ಚಂದನ ಅವ್ರ ಅಮ್ಮನೂ ಕೂಡ ಬಂದಿದ್ದರು. ಸೊ ಎಲ್ಲರೂ ಅಡುಗೆ ಮಾಡ್ಕೋತಿದ್ದಾರೆ. ಇನ್ನು ನಮ್ಮ ಬು ರಿಷಿನೇ ಬಟ್ಟ, ಸಾರಿ ದರ್ಶನೇ ಭಟ್ಟ ಆಗಿರೋದ್ರಿಂದ ಎಲ್ಲ ಈಸಿ. ಅಕ್ಕ ಮತ್ತು ದರ್ಶನ್ನು ಅಡುಗೆ ಒಗ್ಗರಣೆ ಮಾಡೋದಾಗಲಿ ಎಲ್ಲ, ಅಂದರೆ ತರಕಾರಿ ಕಟ್ ಮಾಡೋದಾಗಲಿ ಅದೆಲ್ಲ ಅವ್ರು ಮಾಡ್ಕೊತಾರೆ. ಇನ್ನು ಚಂದನ ಏನಾದ್ರು ರುಬ್ಬೋದು, ಆ ಥರ ಏನಾದ್ರು ಕೆಲಸಗಳಿದ್ರೆ ಅದನ್ನು ಅವಳು ಕಿಚನಲ್ಲಿ ಮಾಡ್ಕೊತಾಳೆ. ದೊಡ್ಡಮ್ಮ ಗೈಡ್ ಮಾಡ್ತಾರೆ. ಈ ಥರ ಒಬ್ರೊಬ್ರು ಒಂದೊಂದು ಕೆಲಸ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ರು. ಸೊ ನ ಇದು ಬಂದು ವೆಜ್ ಅಡುಗೆ ಮಾಡೋದ್ರಿಂದ ತಿಂಡಿಗಳೆಲ್ಲ ಆಲ್ರೆಡಿ ಚಕ್ಲಿ ಕಜ್ಜಾಯ ಅದೆಲ್ಲನೂ ಎರಡು ದಿನ ಮುಂಚೆನೇ ಮಾಡಿಬಿಟ್ಟಿದ್ರು. ಈ ಹುಡುಗರು ಏನು ಮಾಡಿಬಿಟ್ಟಿದ್ರು ಅಂತಂದರೆ, ಧೂಳು ದುಂಬು ಹೊಡಿಯೋದೆಲ್ಲ ಏನು ಮಾಡಿದ್ರು ಅಂದರೆ ಒಂದು ವಾರ ಮುಂಚೆನೇ ಮಾಡ್ಕೊಬೇಕಾಗಿತ್ತು. ಅವ್ರೇನು ಮಾಡಿದ್ದಾರೆ, ಅವತ್ತಿನ ಎರಡು ದಿನ ಮುಂಚೆ, ಹಬ್ಬದ ಎರಡು ದಿನ ಮುಂಚೆ ಇಟ್ಕೊಂಡಿದ್ದಾರೆ. ಅದೊಂದು ಸ್ವಲ್ಪ ರಿಸ್ಕ್ ಅಂತ ಅನ್ನಿಸ್ತು ಅಷ್ಟೇನೆ. ಅದು ಬಿಟ್ಟರೆ ಎಲ್ಲ ಇವಾಗ ರಕ್ಷಿತು ಕೂಡ ಹೋಗಿದ್ದ ಅಲ್ವಾ, ಸೊ ಅವನು ಕೂಡ ಹೆಲ್ಪ್ ಮಾಡಿಕೊಟ್ನಂತೆ. ಅದನ್ನೇ ಹೇಳ್ತಾಯಿದ್ರು ಎಲ್ಲರೂ, ಅಕ್ಕ ರಕ್ಷಿತು ಹೆಲ್ಪ್ ಮಾಡಿಕೊಟ್ಟ ಅಕ್ಕ ಸಿಕ್ಕಾಪಟ್ಟೆ ಈ ಸರಿ ಅಂತ ಹೇಳ್ತಾಯಿದ್ರು. ಆಯಿತು ಬಿಡ್ರೋ, ಮಾಡಲಿ, ಒಳ್ಳೇದಾಗಲಿ, ಎಲ್ಲ ಮಾಡ್ಕೊಂಡ್ರಲ್ಲ. ಆಂಟಿ ಇರುವಾಗಾದರೆ ಆಂಟಿ ಒಂದು ವಾರ ಮುಂಚೆಯಿಂದನೇ ಎಲ್ಲ ಕ್ಲೀನಿಂಗ್ ಅಂತ ಮಾಡ್ಕೊಳ್ಳೋದು. ಹಬ್ಬ ಇನ್ನೊಂದು ಮೂರ್ನಾಲ್ಕು ದಿನ ಇದೆ ಅನ್ನುವಾಗ ಎಲ್ಲ ಏನು ತಿಂಡಿಗಳೆಲ್ಲ ಮಾಡ್ಕೊಳ್ಳೋದು. ಇವಾಗ ಆಂಟಿ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಈ ಥರ.
ಏ ಪೂಜೆ ಬೇಗ ಮಾಡಮ್ಮ, ಪೂಜೆ ಬೇಗ ಎಡೆ ಇಡ್ತಾರೆ, ಆಮೇಲೆ ಬೇಗ ಇಟ್ಟ ಮೇಲೆ ಪೂಜೆ ಮಾಡಂಗಿಲ್ಲ.
ಇಷ್ಟೊಂದು ಭಕ್ತಿ ಇನ್ನೂ ಸ್ಟಾರ್ಟೇ ಮಾಡಿಲ್ಲ, ಸುಮ್ಮನೆ ಕ್ಯಾಮ್ರಾ ಮುಂದೆ ಪೋಸು.
ಅದು ಸ್ಟಾರ್ಟಿಂಗ್ ಅಲ್ಲಿ ಇಲ್ಲ ಇಲ್ಲ ಅದು ಸ್ಟಾರ್ಟಿಂಗ್ ಅಲ್ಲಿ ಭಕ್ತಿ ಅದು.
ಸ್ಟಾರ್ಟಿಂಗ್ ಇಲ್ಲ, ಸರ್ಗು ಮೇಲ್ ಬರ್ತೈತೆ. ಸ್ಯಾರಿ ಉಲ್ಟಾ ಮಾಡ್ಸಿದೆ ಕಣೆ ಅಕ್ಕ.
ಮಡ್ಚೈತೆ, ಉಲ್ಟಾ ಮಡ್ಚೈತೆ, ಸರಿ ಮಡ್ಚಿದೆ.
ನಾನು ಅದೇ ಅನ್ಕೊಂಡೆ.
ಅದಕ್ಕೆ ಸೀರೆ ಶಾಪ್ ಇರಬಾರ್ದು ಅನ್ನೋದು.
ಸರ್ಗು ಸರ್ಗು ಇವಾಗ ಈ ಬ್ಲೌಸ್ ಹೊಲ್ಸಿ ಇದ್ ಮಾಡ್ತಾ ಇವಾಗ
ಕರೆಕ್ಟ್.
ಏನ?
ಎಂತ ಸೀರೆ ಅದು?
ಎಂತ ಸೀರೆ ಅಂದ್ರೆ ನಿನ್ ಸೊಸೆ ಕೇಳಿ, ಎಂತ ಸೀರೆ
ಕಮ್ಮಿ ರೇಟ್ ಎತ್ಕೊಂಬಂದಿದ್ದು.
ಹೋಗು, ಹಾಲ್ ಐತಲ್ಲಿ, ದೇವ್ರ ಫೋಟೋ ಐತೆ, ಅದ್ರ ಮುಂದೆ ಮ್ಯಾಚ್ ಬಾಕ್ಸ್ ಇದೆ, ಎತ್ಕೊಂಬೋಗು.
ಯಾವಾಗ್ಲೂ ಕಡ್ಬೆ ತಗೊಂಡಿಲ್ಲ ಎಡೆ ಗಿಟ್ಟೆ. ತಗೊಂಡಾಗ ಏನ್ ಮಾಡೋದು ನಾವು ನಮ್ಮ ಮಡಿಕೊಂಡು?
ಮತ್ತೆ ಇವು ಬ್ಲೌಸ್ ಒಂದು ಸೈಡ್ ಬೇಕಂತಲ್ಲ,
ಓಡು, ಎತ್ಕೊಂಬೋಗು.
ಹಾ, ಬ್ಲೌಸ್ ಒಂದ್ ಸೈಡ್ ಇಡ್ಬೇಕು.
ನಾನ್ ನಾನ್ ಕೊಟ್ಟಿದ್ದೀನಿ.
ಅದೊಂದು.
ಇನ್ನು ನಾವೆಲ್ಲ ಬಂದಿದ್ದು ವ್ಲಾಗ್ ನಿನ್ನೆನೇ ನೋಡಿದ್ದೀರಾ. ನಾವೆಲ್ಲ ಬಂದಾದಮೇಲೆ ಭುವನ್ ಕಾರು ರಿವ್ಯೂ ಕೊಡೋದು ಅದು ಇದು ಅಂತೆಲ್ಲ ಆಯಿತು. ಅದಾದಮೇಲೆ ಸಂಜೆ ಆಗ್ತಿದ್ದಂಗೆ ಇವನು ಭುವನ್ ಬಂದು ಅಜ್ಜಿನ ಕರ್ಕೊಂಬರೋಕ್ಕೆ ಅಂತ ಹೋದ. ಅಜ್ಜಿ ರಂಗೇನಹಳ್ಳಿಗೆ ಹೋದ ಕಾರಲ್ಲಿ. ಆಮೇಲೆ ಅಜ್ಜಿ ಬರೋದು ಸ್ವಲ್ಪ ಲೇಟ ಲೇಟ್ ಮಾಡಿಬಿಡ್ತಂತೆ ರೆಡಿ ಆಗೋದು. ಆದ್ದರಿಂದ ಇವ್ನಿಗೆ ಇಲ್ಲಿ ಎಡೆ ಇಡೋದು ಲೇಟ್ ಆಯಿತು. ಅವ್ನ ಮನೆ ಮಗ ದೊಡ್ಡವನಾಗಿರೋದ್ರಿಂದ ಅವ್ನು ಫಸ್ಟ್ ಪೂಜೆ ಮಾಡಬೇಕು ಅಂತ ಹೇಳ್ತಾಯಿದ್ರು. ಅವನಿನ್ನೂ ಬಂದಿಲ್ಲ, ಅವನಿಗೋಸ್ಕರ ವೆಯ್ಟ್ ಮಾಡ್ತೆ. ಸರಿ ಎಡೆ ಇಟ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಜೋಡಿಸ್ತಾ ಇದ್ವಿ. ಇನ್ನು ಅಷ್ಟೊತ್ತು ಜಯಶ್ರೀನೂ ಕೂಡ ಬಂದ್ಲು. ಜಯಶ್ರೀ ಬಂದಿದ್ದರಿಂದ ಸೊ ಸೋಮ್ ಮೇಲ್ಗಡೆ ಇದ್ದರು. ಅಂಕಲ್ನ ಮಾತಾಡ್ಸ್ಕೊಬರ್ತೀನಿ ಅಂತ ಮೇಲ್ಗಡೆ ಬಂದು. ಸೋಮ್ ಬಂದು ಹುಷಾರಿರಲಿಲ್ಲ ತುಂಬಾ. ಅವ್ರಿಗೆ ಆಲ್ರೆಡಿ ಥ್ರೋಟ್ ಇನ್ಫೆಕ್ಷನ್ ಅಂತ ಹಿಂದಿನ ದಿನವೇ ಹೇಳ್ತಾಯಿದ್ರು. ಮತ್ತು ನಾಗಮಂಗ್ಲಿಗೆ ಹೋದಾಗಲೂ ಒಂದು ಡೋಲೋ ಸಿಕ್ಸ್ ಫಿಫ್ಟಿ ಮೈಕೈ ನೋವ್ತಾ ಇದೆ ನಿಖಿತಾ ಅಂತ ಹೇಳಿದ್ರು. ಡೋಲೋ ಸಿಕ್ಸ್ ಫಿಫ್ಟಿ ಹಾಕೊಂಬಂದರು. ಸೊ ಮನೆಗೆ ಬರ್ತಿದ್ದಂಗೆ ಹೆವಿ ಜ್ವರ, ಚಳಿ ಜ್ವರ ಶುರು ಆಗ್ಬಿಡ್ತು. ತಕ್ಷಣ ನಮಗೆ ಜನಾಪುರ ಅಂತ ಇದೆ, ಜನಾಪುರದಲ್ಲಿ ಪಂಚಾಕ್ಷರಿ ಅಂತ ಒಂದು ಹಾಸ್ಪಿಟಲ್ ಡಾಕ್ಟರ್ ಇದ್ದಾರೆ. ಸೊ ಅಲ್ಲೋಗಿ ಒಂದು ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದು ಮಲಗಿದವರು ಫುಲ್ ಜ್ವರ. ನನ್ನ ಪ್ರಕಾರ ಒಂದು hundred and three hundred and four degree ಇರ್ಬೋದು ಜ್ವರ, ಅಷ್ಟಿತ್ತು. ಫುಲ್ ಅವರು ಬರಲೇ ಇಲ್ಲ ಪೂಜೆಗೆ, ಕೆಳಗಡೆ ಬರೋಕ್ಕೂ ಅವ್ರಿಗೆ ಶಕ್ತಿ ಇರಲಿಲ್ಲ, ಆ ಲೆವೆಲಿಗೆ ಜ್ವರ ಇತ್ತು. ಸೊ ಎಲ್ಲರೂ ಅಲ್ಲೇ ಹೋಗಿ ಜಯಶ್ರೀಯವರೆಲ್ಲ ಮಾತಾಡ್ಸೋದು. ಆದರೆ ನಾವು ಇನ್ನೂ ಎಷ್ಟೊಂದು ಜನ ಬಂದು ರಿಲೇಟಿವ್ಸ್ ಎಲ್ಲರೂ ಹಬ್ಬಕ್ಕೆ ಯಾರು ಬಂದಿದ್ರು, ನಮ್ಮ ಅಜ್ಜಿಗೂ ಕೂಡ ಸೋಮು ಬಂದಿದ್ದಾರೆ ಅಂತ ಗೊತ್ತೇ ಆಗಲಿಲ್ಲ. ಯಾಕಂದರೆ ಸೋಮು ಫುಲ್ ಕೆಳಗಡೆ ಬರಲೇ ಇಲ್ಲ. ಅಂದರೆ ಅವ್ರಿಗೆ ಬೆಡ್ಶೀಟ್ ಏನಾದ್ರು ತೆಗೆದ್ರೆ ಸಾಕು ಚಳಿ ಶುರು ಆಗೋದು, ಅಷ್ಟು ಜ್ವರ ಇತ್ತು. ನಾನು ರೀ ಬನ್ನಿರಿ ಪೂಜೆ ಮಾಡೋ ಟೈಮ್ಗೆ ಅಂತಲೂ ಹೋಗಿ ಕರೆದೆ. ಅದಕ್ಕೆ ಅವ್ರು ಇಲ್ಲ ನಿಖಿತಾ ನನ್ಗೆ ಆಗ್ತಾಯಿಲ್ಲ ಅಂತ. ಇಲ್ಲೂ ಅಷ್ಟೇ ಸ್ವಲ್ಪ ಹೊತ್ತು ಇವಾಗ ಇಂಜೆಕ್ಷನ್ ಹಾಕ್ಸ್ಕೊಬಂದ್ಮೇಲೆ ಅದೇ ಬೆವ್ರಕ್ಕೆ ಶುರು ಮಾಡಿದಾರಲ್ಲ, ಆವಾಗ ಜಯಶ್ರೀ ಜೊತೆ ಮಾತಾಡ್ಕೊಳಂಗೆ ಕೂತ್ಕೊಂಡಿದ್ರು. ಸೊ ಅಷ್ಟರಲ್ಲಿ ಇವನು ಏನು ಭುವನಿಗೆ ಫೋನ್ ಮಾಡಿದ್ರು, ಎಲ್ಲಿದೆಯೋ ಎಡೆ ಇಟ್ಟಾಯಿತು ಇನ್ನೂ ಬಂದಿಲ್ಲ ಬಾರೋ ಬೇಗ ಅಂತೇಳಿ. ನೀನು ಆನ್ the way ಇನ್ನೊಂದು ಹತ್ತು ನಿಮಿಷದಲ್ಲಿ ಬಂದ್ಬಿಡ್ತೀವಿ ಅಂತ ಹೇಳ್ತಾ ಇದ್ದ. ಸೊ ಅಷ್ಟರಲ್ಲಿ ಕಳಶ ಇಡ್ತಾರಲ್ಲ, ಕಳಶಕ್ಕೆ ಹುಡುಗರೆಲ್ಲ ಬಿಡಿ ಹೂವು ತಂದುಬಿಟ್ಟಿದ್ರು. ಒಂದು ಸ್ವಲ್ಪ ಮಲ್ಲಿಗೆ ಹೂವು ತರಬೇಕಾಯ್ತು. ಆಂಟಿ ಮಲ್ಲಿಗೆ ಹೂವು ಅಂದರೆ ಇಷ್ಟ, ಮತ್ತು ಆಂಟಿಗೆ ಏನೇನು ಇಷ್ಟನೋ ಅದೆಲ್ಲ ಪ್ರತಿಯೊಂದನ್ನು ಎಡೆ ಇಡ್ತಾರೆ. ಪಾನಿಪುರಿ, ಮಸ್ ಮಸಾಲೆ ಪುರಿ ಅದೆಲ್ಲ ನಮ್ಮ ಆಂಟಿಗೆ ಇಷ್ಟ. ಇನ್ನು ಗೋಬಿ ಮಂಚೂರಿ ಅದೆಲ್ಲ ಏನೂ ತಿನ್ನೋದಿಲ್ಲ. ಇನ್ನು ಸ್ವೀಟ್ಸು, ಮಿಕ್ಸರು, ಕಲ್ಲಂಗಡಿ ಹಣ್ಣು ಆ ಥರ ಎಲ್ಲ ಇಷ್ಟ. ಆಂಟಿಗೆ ಏನೇನು ಇಷ್ಟ ಅದೆಲ್ಲ ಇಡ್ತಾಯಿದ್ರು. ಕೆಲವೊಂದು ಕಲ್ಲಂಗಡಿ ಹಣ್ಣೆಲ್ಲ ಸಿಗಲಿಲ್ಲ ಅಂತ ಏನೋ ಮಿಸ್ ಆಯಿತು ಅಂತ ಹೇಳ್ತಾಯಿದ್ರು. ಸೊ ಆಮೇಲೆ ಮತ್ತು ಎಡೆ ಇಡುವಾಗಲೂ ಅಷ್ಟೇ ಎಲ್ಲರೂ ಒಂದೊಂದು ಒಂದೊಂದು ಐಟಮ್ ಒಂದೊಂದು ಐಟಮ್ ಅಂತ ಇಡ್ತೀವಿ. ಖುಷಿ ಮಗಂತೂ ಹಿಡಿಯೋಕ್ಕೆ ಆಗ್ತಾಯಿರಲಿಲ್ಲ, ಫುಲ್ ಅವಳಿಗೆ ಖುಷಿನೋ ಖುಷಿ. ಇನ್ನು ಪೂಜೆ ಎಡೆ ಇಡುವಾಗ ಪೂಜೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಎಡೆ ಇಡೋಕ್ಕೆ ಮುಂಚೆನೇ ಪೂಜೆ ಮಾಡಿದರು. ಬೆಳಗ್ಗೆನೆ ಎಲ್ಲ ಕ್ಲೀನ್ ಮಾಡಿದಂತೆ, ಚಂದನ ಎಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಿದ್ದೆ ಅಕ್ಕ ಅಂತ. ಸಂಜೆನೂ ನಮ್ಮ ದೊಡ್ಡಪ್ಪ ಹೇಳ್ತಾಯಿದ್ದು, ದೀಪ ಹಚ್ಬಿಟ್ರವ ಬೆಳೆ ಎಡೆ ಇಡೋಕ್ಕೂ ಮುಂಚೆನೇ ಜೊತೆಯಲ್ಲಿ ದೀಪ ಹಚ್ಬೇಡ್ರಿ ಅಂತ ಎಲ್ಲ ಇದು ಮಾಡ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು. ಏನು ಗೊತ್ತಾ, ಎಷ್ಟೇ ಮಾಡಿದ್ರು ಕೆಲವೊಂದು ಟೈಮ್ ಒಂದೊಂದು ಐಟಮು ಮರ್ತೋಗೋದು ಸಹಜ. ಹಂಗೆ ಒಂದೊಂದು ಐಟಮ್ ಮರ್ತೋಗ್ಬಿಡ್ತಾಯಿದ್ವಿ. ಆಮೇಲೆ ಹೂವು ನನಗೆ ಅದೊಂಚೂರು ಹೂವು ಬಿಡಿ ಹೂವು ಆಯ್ತಲ್ಲ, ಹೂವು ಕಟ್ಕೊಟ್ಬಿಡು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಹೂವು ಕಟ್ಕೊಟ್ಟೆ ಒಂದು ಕಳಶಕ್ಕೆ ಸುತ್ತೋ ಥರ. ಅದಾದಮೇಲೆ ಇನ್ನೊಂದು ಸ್ವಲ್ಪ ಹಾರ ಎಲ್ಲ ತಂದಿದ್ರು ಫೋಟೋ ಆಂಟಿಗೆ ಚಿಕ್ಕಣ್ಣಂಗೆಲ್ಲ ಚಿಕ್ಕಪ್ಪಂಗೆಲ್ಲ ಹಾರ ಹಾಕೋದಕ್ಕೆ ಫೋಟೋಗೆ ಅಂತ. ಆ ಹೂವು ಒಂದು ಸ್ವಲ್ಪ ತೆಗ್ದಿದ್ರು, ಅದನ್ನೆಲ್ಲ ಏನು ಸುಗಂಧರಾಜ ಹೂವು ಅದನ್ನೆಲ್ಲನೂ ಕಟ್ಟಿದೆ. ಇನ್ನು ಆಂಟಿ ಮನೇಲಿ ಹೆಂಗೆ ಅಂತಂದರೆ ಐದೆಲೆ ಎಡೆ ಇಡುವಂಥದ್ದು. ಸೊ ಐದೆಲೆನೂ ಜೋಡಿಸ್ಬಿಟ್ಟು ನೀಟಾಗಿ ಮಾಡ್ತಾರೆ. ಇನ್ನು ಅಕ್ಕನೇ ಎಲ್ಲ ಬಡಿಸ್ತಾ ಇದ್ಲು. ಆದರೆ ತಿಂಡಿಗಳು ಮಾತ್ರ ಹುಡುಗರ ಕೈಯಿಂದ ಒಂದೊಂಚೂರು ಒಂಚೂರು ಅಡುಗೆ ಮಾಡಿರೋದೆಲ್ಲ ಅಕ್ಕನೇ ಬಡಿಸಿದ್ಲು. ಇನ್ನು ಮಿಕ್ಕಿದೆಲ್ಲ ಹುಡುಗರು ಇದು ಮಾಡ್ತಾಯಿದ್ರು. ಸೊ ಎಲ್ಲನೂ ಫಸ್ಟು ಜೋಡಿಸೋಣ, ಆಮೇಲೆ ಬೋನ ಬಂದಮೇಲೆ ಮನೆ ಮಗ ಅವ್ನು ಫಸ್ಟ್ ಆಗಿರೋದ್ರಿಂದ ಅವನು ಫಸ್ಟ್ ಪೂಜೆ ಮಾಡಬೇಕು ಅಂತ ಹೇಳಿ ನಮ್ಮ ಅಜ್ಜಿನೂ ಬಂತು. ಬಂದಿದ ತಕ್ಷಣನೇ ನಾನು ಓಡೋಗಿ ಅಜ್ಜಿ ಅಂತ ಹೇಳ್ಬಿಟ್ಟು ಇದು ಮಾಡೋಕ್ಕೋದೆ. ನೋಡಿ ಇವಾಗ ನನಗೆ ಅದಕ್ಕೆ ಡೈಲಾಗ್ ಹೊಡಿತು, ಏನೋ ಏನೋ ಒಂದು ಅಂತು. ನಾನು ನನ್ನ ನೋಡಿದ ತಕ್ಷಣವೇ ಚೆನ್ನಿ ಅಂತ ಅಂದಿದ ತಕ್ಷಣವೇ ಒಂದು ಡೈಲಾಗ್ ಹೊಡಿತು. ನಾನು ಅದನ್ನ ಇಟ್ಕೊಂಡು ನೀನು ಹೆಂಗಂದೆ ನೀನು ಹೆಂಗಂದೆ ಅಂತ ಅದೆಲ್ಲ ವೀಡಿಯೋ ಮಾಡಿಲ್ಲ, ಹಂಗಂತ ನಿಂತ್ಕೊಂಡೆ.
ಇರ್ಲಿ ಇರ್ಲಿ, ಆಮೇಲೆ ತಗೊಳ್ಳೋಣ.
ದೇವ್ರಿಗೆ ಅವನು ಫೋನ್ ಮಾತಾಡ್ತೇನೆ, ನಿಮ್ ಗಾಡಿ ಸೈಡ್ ಹೇಳ್ಬಿಟ್ಟ ಅಲ್ಲಿ ಆ ಕಡೆ ಹೋಗ್ಬಿಡ್ತದೆ.
ಯಶೋ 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 ಬಾಯ್ಲೆ
ನನ್ ನೋಡು, ಚೆನ್ನಿ ಅಂದ್ರೆ ಸದಾರಮಿ ಅಂತ.
ಸದಾರಮಿ
ಹಿಂದೆ ಹಿಂದೆ
ಅಲ್ಲ, ಚೆನ್ನಿ ಅಂತ ಕೂಗಿದ್ರೆ ಸದಾರಮಿ ಅಂತಂತೆ.
ಸದಾರಮಿ ಲಂಕ ಇಕ್ಕೊಂಬಂದವಳೆ ಅಂತೆ.
ಬಿಡವ ಬರುತ್ತೆ.
ಪಾಪ ಅಜ್ಜಿ ನಡ್ಕೊಂಡು ಹೋಗ್ಬೇಕು.
ಓ ಎತ್ಕೊಂಡು ಹೋಗ್ತೀಯಾ?
ಈ ಥರ ಎಲ್ಲ ಹೇಳ್ಬಾರ್ದು. ಆಯ್ತು, ಒಂದ್ ಕಾಲದಲ್ಲಿ ಅದು ಮಾಡಿದ್ವಿ.
ನಮ್ಮಮ್ಮ ಯಾಕೋ ಮೈಸೂರು ಸಿಲ್ಕ್ ಸೀರೆ ಉಟ್ಟೈತೆ ಅನ್ಸ್ತೈತೆ ನಂಗೆ.
ಅದು ಯಾವ್ದೋ ಬ್ಲೌಸು, ಯಾವ್ದೋ
ಅಮ್ಮ ಮೈಸೂರು ಸಿಲ್ಕ್ ಏನಮ್ಮ ಇದು?
ಅಲ್ಲ ಕಣಮ್ಮ, ನೀನ್ ತುಂಬಾ ಸೀರೆ ತುಂಬ್ಕೊಂಡಿದ್ಯಾ, ಇದು ಯಾವ ಸೀರೆ ತುಂಬ್ಕೊಂಡಿದ್ಯಾ? ಬಾ ಇಲ್ಲೇ ಬಾ, ಇಲ್ಲೇ ಕೂತ್ಕೊ.
ಚನ್ನಿ ಚನ್ನಿ ಇಲ್ಲೇ ಕೂತ್ಕೋ.
ಅಲ್ಲೇ ಕುತ್ಕೊಳ್, ಪೂಜೆಗೆ
ಮೊಮ್ಮಗನ್ ಜೊತೆ ಕಾರಲ್ಲಿ ಬಂದ್ಬಿಟ್ಟ?
ಹಿಂಗೆ ಮಾಡೋದು.
ಮೊಮ್ಮಗನ್ ಜೊತೆ ಕಾರಲ್ಲಿ.
ಬಂದ ಬಂದ ಎಲ್ಲರೂ ಪೂಜೆ ಮಾಡ್ತಾ ಎಂಟು ಗಂಟೆ ಆಗುತ್ತೆ.
ನಾನು ಒಬ್ಬನೇ ಮನುಷ್ಯ, ಹತ್ತು ಜನ ಅಲ್ಲ.
ಬಂದ.
ನಾನು ಏನ್ ಮಾಡೋಣ?
ಖುಷಿ ಪಡ್ಬೇಕು, ಬನ್ನಿ ಅಲ್ಲ ನಮ್ಮ ಅಜ್ಜಿ ಬೇಕು ಅಂತ ಖುಷಿ ಪಡ್ಬೇಕು. ಏ ಇವಾಗ ಎಲ್ಲ ಬೋನ
ಇಲ್ಲ ಇಲ್ಲ ಇದ್ದಾನೆ.
ದೀಪಾಚಿ.
ಕಾಲು ತಗೊಳ್ಳೋಣ.
ಮಿಲನ್.
ಅಪ್ಪು ಹಿಂಡಿ ತೊಳ್ದಿಲ್ಲ.
ತೊಳ್ದ ತೊಳ್ದ.
ಐದು ಕಡ್ಡಿ ಐದು ಕಡ್ಡಿ ತಗೋ. ಹಾ, ಆಯ್ತು, ಹಚ್ಚ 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 ಹಚ್ಚ.
ಅವ್ನ ತೋರಿಸ್ಬೇಡ, ನೀ ಮಾತ್ರ ತೋರ್ಸು.
ಪಂಚೆ
ಸುತ್ಕೊಂಡು.
ಹಚ್ಕೊಳ್ಳ, ಇಬ್ರು ಹಚ್ಕೊಂಡ್ರ.
ಇದೇ ವಿಡಿಯೋ.
ಅವನು ಹಚ್ಕೊಳ್ಳ, ನೀನು ಹಚ್ಕೊಳ್ಳ.
ಯಾರು ಹುಡ್ಗ? ಈ ಹುಡ್ಗ ಯಾರು? ಯಾರ ಹುಡ್ಗ ನೀನು? ಕೇಳ್ತೈತಮ್ಮ. ಏ, ಯಾವ್ದೋ ಹುಡ್ಗ ಬಂದ್ಬಿಟ್ಟೈತೆ.
ನೋಡಿ.
ನನ್ ಮಗ ಕಣಮ್ಮ.
ಮಗಳು ಇರೋದು ನಿನ್ ಮಗ ಅಲ್ಲ, ಮುಚ್ಚು ಕುತ್ಕೋ, ಇವನು ನಿನ್ ಮಗ.
ಅವನೇ ಮಗ.
ಯಾರು?
ಬರೀ ಮಗಳಿರೋದಂತೆ ಅವರಿಗೆ.
ನನ್ನ ಮಗಳು ಮಗಳು ಮಗ ಅಂತವನೆ. ಅದಕ್ಕೆ ಅವನು ಮುಚ್ಚ ಕುತ್ಕೊಳ್ಳ, ನಂಗೆ ಗೊತ್ತಾಯ್ತು ಕಣ ನಿನ್ ಮಗಳ ಕಡೆ ಇರೋದು.
ಮಿಲನ್ ವೀಡಿಯೋ ಮಾಡ್ತಾ ಇದ್ನ. ಮಿಲನ್ನ ನೋಡ್ಬಿಟ್ಟು ಅಮ್ಮ ಯಾವತ್ತೂ ಮಿಲನ್ ನೋಡಿಲ್ಲ, ಅದಕ್ಕೆ ಈ ಹುಡುಗ ಯಾರು ಅಂತೂ ನಾನು ಸುಮ್ಮನೆ ಬೇಕು ಬೇಕಂತ ತಮಾಷೆಗೆ ಯಾರ ಹುಡುಗ ಗೊತ್ತಿಲ್ಲ, ಯಾರ ಹುಡುಗ ನೀನು, ಏ ಅಲ್ಲಿಂದ ಬಂದಿದ್ದೀಯ ಹುಡುಗ ನೀನು ಅಂತ ಹೇಳ್ತಿದ್ದೆ. ಅಮ್ಮಂಗೆ ಆದರೂ ಡೌಟ್, ಯಾಕಂದರೆ ಯಾವ ಮಕ್ಕಳು ಹಿಂಗೆ ಬಂದು ನಿಂತ್ಕೊಳ್ಳೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಅಮ್ಮ ಯಾರೋ ಗೊತ್ತಿಲ್ಲ ಕಣಮ್ಮ, ಕೇಳಮ್ಮ ಯಾರ ಹುಡುಗ ಅಂತ ಹೇಳಿ, ಹಾಂ ಯಾರೋ ಇರ್ತಾರೆ ಯಾರೋ ಇರ್ತಾರೆ ಅಂತಿತ್ತು. ಅದಕ್ಕೆ ಅದಕ್ಕೆ ನನ್ನ ಮಗ ಕಣಮ್ಮ ಅಂತ, ಆ ಎಲ್ಲೆಲ್ಲವನೇ ನಿನ್ನ ಮಗ ದೊಡ್ಡವನಾಗೋನೆ ಅಂತ, ಇಲ್ಲ ಕಣಮ್ಮ ದತ್ತು ತೊಗೊಂಡಿದ್ದೀನಿ ಅಂತ ಅದನ್ನೇ ಆಟ ಆಡಿಸ್ತಿದ್ದೆ. ಏನಂತಂದರೆ ಯೂಶ್ವಲಿ ಅಜ್ಜಿಗೆ ಏನಂತಂದರೆ ಈ ಥರ ಎಲ್ಲರೂ ಸೇರಿದಾಗ ಈ ಥರ ಒಂದು ಆಟ ಆಡಿಸೋದ್ರಲ್ಲಿ ಒಂದು ಮಜಾ ಸಿಗುತ್ತೆ. ನಮ್ಮಮ್ಮ ಯಾವುದೇ ಕಾರಣಕ್ಕೂ ಸೋಲಲ್ಲ ಗೊತ್ತಾ, ಜಗ್ಗೋದು ಇಲ್ಲ ಸೋಲೋದು ಇಲ್ಲ, ಅದಕ್ಕೆ ನಾವು ಹಂಗೆ ಜಾಸ್ತಿ ಆಟ ಆಡಿಸ್ತೀವಿ. ಮತ್ತು ಇನ್ನು ಮುಂದೆ ನೋಡಿ, ಸುಮ್ಮನೆ ನಾವೇನಂತಂದರೆ ಈ ರಿಷಿ ಏನಂದರೆ ಯಾವಾಗ್ಲೂ ನೀನು ಆಸ್ತಿ ನಂಗೆ ಬರ್ಕೊಡು, ನೀನು ಆಸ್ತಿ ನಂಗೆ ಬರ್ಕೊಡು ಅಂತ ಹೇಳ್ತಾರೆ. ಆಲ್ರೆಡಿ ಇದೆಲ್ಲ ಎಲ್ರಿಗೂ ಬರ್ದಾಗ್ಬಿಟ್ಟಿದೆ, ಎಲ್ರಿಗೂ ಆಗಿದೆ ಗಂಡು ಮಕ್ಳಿಗೆ. ಆದ್ರೂ ಸುಮ್ಮನೆ ಇವ್ನು ಕೇಳ್ತಾ ಇರ್ತಾನೆ, ನನಗೆ ನೀನು ಆಸ್ತಿ ಬರ್ಕೊಡು ಚಿನ್ನಿ, ಆ ಬರ್ಕೊಡು ಚಿನ್ನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಏನೇನೋ ಸ್ಟ್ರಾಟಜಿ ಉಪಯೋಗಿಸ್ತಾ ಇದ್ದ. ನಾನು ಯಾಕೆ ಬರ್ಕೊಡ್ಲಿ, ನನ್ನ ಗಂಡು ಮಕ್ಳು ಎಲ್ಲಿ ಹೋಗಬೇಕು, ಹಂಗೆ ಹಿಂಗೆ ಅಂತೆಲ್ಲ ಇದು ಮಾಡ್ತಾಯಿತ್ತು. ಹಂಗಾರೆ ನಾವೇ ಹೆಣ್ಮಕ್ಳು ಮಕ್ಕಳಲ್ವಾ, ನಮ್ಮ ನಿನ್ಗೆ ಹೆಣ್ಮಕ್ಳು ಬೇಡವಾ, ಗಂಡು ಮಕ್ಳು ಮಾತ್ರ ನನಗೆ ಮಕ್ಕಳು, ಹೆಣ್ಮಕ್ಳನ್ನು ತಾನೇ ನಿಂಗೆ ಕಷ್ಟ ಸುಖ ಅವರು ನೋಡಿದಾರೆ ತಾನೇ ಅಂತೆಲ್ಲ ಇದು ಮಾಡ್ತಾಯಿದ್ದ. ಸೊ ಹಂಗೇನೇ ಒಂದಷ್ಟು ಕಾಮಿಡಿ ಮಾಡ್ತಾಯಿದ್ವಿ. ಅದು ನೆಕ್ಸ್ಟ್ ಕ್ಲಿಪ್ಪಿಂಗ್ ಬರುತ್ತೆ, ಸ್ಕಿಪ್ ಮಾಡ್ದಲ್ಲಿ ನೋಡಿ, ಸಖತ್ ಕಾಮಿಡಿ ಆಗಿರುತ್ತೆ.
ಯಾಕೆ ಮತ್ತೆ?
ಅವನನ್ನ ದತ್ತು ತಗೊಂಡೆ ನಾನು ಮಗನಾಗಿ.
ನೀನು ಇರೋ ಗಂಡ್ ಮಗ ಎಟಕ ಎಟಕ್ದು ಅಂತ.
ಅಲ್ಲ, ಒಂದ್ ಗಂಡು ಒಂದ್ ಹೆಣ್ಣು ಮತ್ತೆ ದತ್ತು ತಗೊಂಡೆ.
ಹಾ.
ಹಾ?
ಯಾವ ಹೆಣ್ಣು?
ಹೆಣ್ಣು ಅಲ್ಲೈತ್ ಹೊರಗಡೆ.
ಆಟ ಆಡ್ತೈತೆ.
ಆಡ್ತಾವಳೆ, ನನಗೂ ಗೊತ್ತು.
ಹ್ಮ್. ನೋಡೋಣ ಮತ್ತೆ ಹಿಂಗ್ ಬಾ.
ಯಾರು ಹೇಳಿ ಇವರು? ಇವರು
ನನ್ಗೆ ಗೊತ್ತಾಗ್ಲಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಇವ್ರ ತಂಗಿ, ಇವ್ರ ತಂಗಿ.
ಅಮ್ಮ, ನಾನು ನೋಡ್ಗಿತಿ ಕಣಮ್ಮ.
ನಿಮ್ಮಮ್ಮನ?
ಇವರು ವಾರ್ಗೀತಿ ಕಣಮ್ಮ.
ಸೋಮ್ ಸೋಮು ಇಲ್ವಾ? ಅವ್ರ ಅಣ್ಣನ ಮಕ್ಳು. ಅದಕ್ಕೆ ನನ್ ಮಗ ಅಂದಿದ್ದು.
ಇನ್ನೇನು ಮಗನೇ ಆಗ್ಬೇಕು ನೀನು ಮಗ ಅಂದೆ.
ಏನದು?
ಅಮ್ಮ, ಅಲ್ಲಿ ಉದ್ರೋಗೈತೇನಮ್ಮ?
ಹಾಂ.
ಅಲ್ಲಿ ಉದ್ರೋಗೈತಾ?
ಇವ್ರು ತೂಕ ಮಾಡಿ ಇಲ್ಲಿ.
ಯಾವ್ದ್ ಮೇಲ ಕೆಳಗ?
ಮ್ಯಾಲು ಹೋಗೈತೆ, ಕೆಳಗೂ ಹೋಗೈತೆ.
ಎಲ್ಲರೂ ಪೂಜೆ ಮಾಡೋ ಕಡೆ ಇಂಟ್ರೆಸ್ಟ್ ತೋರಿಸ್ತಾಯಿದ್ರೆ ಚೆನ್ನಮ್ಮಗೆ ಏನೇ ಆಗಲಿ ಹಿರಿ ಜೀವ ತನ್ನ ಮಕ್ಳನ್ನ ಕಳ್ಕೊಂಡು ಕಣ್ಮುಂದೆ ತಾಯಿ ಮುಂದೆ ಮಕ್ಕಳು ಸಾವು ನೋಡೋದು ತುಂಬಾ ಕಷ್ಟ. ಅದಕ್ಕಿಂತ ಇನ್ನೊಂದು ನೋವು ಇಲ್ಲವೇ ಇಲ್ಲ. ಆಂಟಿ ಅಂದರೆ ಚೆನ್ನಮ್ಮಂಗೆ ತುಂಬ ಇಷ್ಟ, ಯಾಕಂದರೆ ಕೊನೆಯ ಮಗಳಲ್ವಾ, ಆದ್ದರಿಂದ ತುಂಬ ಇಷ್ಟ ಇತ್ತು. ಸೊ ಅದಕ್ಕೆ ಹೋಗ್ಬಿಟ್ಟು ಫೋಟೋಗೆ ತೆಗೆದ್ಬಿಟ್ಟು ದೃಷ್ಟಿ ತೆಗೀತು. ಮತ್ತು ಇನ್ನೊಂದು ಏನಂತಂದರೆ ಚೆನ್ನಮ್ಮ ಬರೋದೇ ಇಲ್ಲ ಇಲ್ಲಿಗೆ. ಯಾಕೆ ಅಂತಂದರೆ ನನ್ನ ಮಗಳು ಇಲ್ಲದೆ ಇರೋ ಮನೆಗೆ ನಾನು ಬರಲ್ಲ ಅಂತ ಹೇಳುತ್ತೆ. ಈ ಥರ ಬಂದು ಕರ್ಕೊಬಂದಾಗ ಅಷ್ಟೇ ಅಳ್ತೈತೆ. ಇವಾಗ ನೆನಪಿಸ್ಕೊಂಡು ಅದು ಒಂಥರ ದುಃಖ ಅಲ್ವಾ ಏನೇ ಆಗಲಿ ತಾಯಿಗೆ. ಸೊ ಅದಕ್ಕೆ ಅಳ್ತೈತೆ. ಮತ್ತು ಅಜ್ಜಿ ಮಾತ್ರ ಅಲ್ಲ, ದೊಡ್ಡಮ್ಮ ಮತ್ತು ಅಕ್ಕನೂ ಕೂಡ ಅಷ್ಟೇ ಅಳ್ತಾ ಇರ್ತಾರೆ. ಅವರೆಲ್ಲ ಅಳೋದು ನಮಗೂ ಅಳು ಬರುತ್ತೆ. ದೊಡ್ಡಮ್ಮ ಎಕ್ಸ್ಪೆಷಲಿ ಯಾವಾಗಲೇ ಆಗಲಿ ವರ್ಷ ವರ್ಷ ಅಳೋದು ಮಾತ್ರ ತಪ್ಪೋದಿಲ್ಲ. ಯಾಕೆಂದರೆ ದೊಡ್ಡಮ್ಮಂಗೆ ಇಬ್ಬರು ತಂಗೀರು ಇಲ್ಲ, ಚೆನ್ನಮ್ಮಂಗೆ ಇಬ್ಬರು ಹೆಣ್ಮಕ್ಳು ಇಲ್ಲ, ಈ ದೊಡ್ಡಮ್ಮಂಗೆ ಇಬ್ಬರು ತಂಗಿದಿರೂ ಇಲ್ಲ. ತಂಗಿದಿರನ್ನ ತುಂಬ ತುಂಬಾ ಮಿಸ್ ಮಾಡ್ಕೊಳ್ಳುತ್ತೆ. ನಾ ದೇವರಲ್ಲಿ ಕೇಳ್ಕೊಳ್ಳೋದು ಈ ಒಂದೇ, ಯಾರನ್ನಾರು ಒಬ್ರನ್ನಾರು ಉಳಿಸ್ಬೇಕಾಗಿತ್ತು ಅಂತ ನಾನು ಇವತ್ತಿಗೂ ಹೇಳೋದಷ್ಟೇ. ಇಲ್ಲ ನಮ್ಮಮ್ಮ ಇರಬೇಕಾಯ್ತು, ಇಲ್ಲ ನಮ್ಮ ಆಂಟಿ ಇರಬೇಕಾಯ್ತು. ನಾನು ಅದರಲ್ಲೂ ನಮ್ಮಮ್ಮ ಆದರೂ ಬಿಡ್ರಿ, ನಮ್ಮಮ್ಮಂಗೆ ಹೆಲ್ತ್ ಇಶ್ಯೂ ಇತ್ತು ತುಂಬಾ, ಕಿಡ್ನಿದಾಗಲಿ ಏನೇ ಆಗಲಿ ಒಂದು ಸ್ವಲ್ಪ ಹಾರ್ಟಿಂದಾಗಲಿ ಸ್ವಲ್ಪ ಇದಿತ್ತು. ಆದರೆ ನಮ್ಮ ಆಂಟಿಗೆ ಏನೂ ಇರಲಿಲ್ಲ. ಆದ್ದರಿಂದ ನನಗೆ ಆಂಟಿ ಇದ್ದಕ್ಕಿದ್ದಂಗೆ ಇದಾಗಿದ್ದಲ್ವ, ಅದಕ್ಕೆ ಅದೊಂದು ಆಂಟಿ ಇರಬೇಕಾಗಿತ್ತು, ಆಂಟಿ ಇರಬೇಕಾಗಿತ್ತು. ನಂಗೆ ಅಮ್ಮ ಇಲ್ಲದೇ ಇದ್ರೂ ಸರಿ, ಆಂಟಿ ಇದ್ದಿದ್ರು ನನಗೇನೋ ಒಂಥರ ಈ ಆನೆ ಬಲ ಅಂತಾರಲ್ಲ ಹಂಗೆ. ಮತ್ತು ಭದ್ರಾವತಿಗೆ ಹೋದಾಗಲೂ ನನಗೆ ಆಂಟಿನೇ, ನಾವು ಜಾಸ್ತಿ ಆಂಟಿ, ನಾನು, ನಮ್ಮಮ್ಮ ಎಲ್ಲರೂ ಒಂದು ಇದು, ಅದಕ್ಕೆ ಇರಬೇಕು ಅನ್ನೋದೊಂದು ಆಸೆ ಅಷ್ಟೇ. ಸೊ ಇನ್ನು ಎಲ್ಲ ಎಡೆ ಇಟ್ಟು ಪೂಜೆ ಮಾಡಿ ಎಲ್ಲರೂ ಹೊರಗಡೆ ಬಂದ್ವಿ. ಇವಾಗಲೇ ಸುಮ್ಮನೆ ಡಿಸ್ಕಷನ್ ಶುರುವಾಗಿದ್ದು. ರಿಷಿ ಎಲ್ಲ ಹೊರಗಡೆ ಕೂತ್ಕೊಂಡಿದ್ವಲ್ಲ ಸುಮ್ಮನೆ, ಅದಕ್ಕೇನೆ ಅಜ್ಜಿ ನನಗೆ ಇದು ಕೊಡು, ಆಸ್ತಿ ಕೊಡು, ಹಂಗೆ ಹಿಂಗೆ ಅಂತ ಸುಮ್ಮನೆ ತಮಾಷೆ ತೆಗ್ದಿದ್ದು. ಸೊ ಅಜ್ಜಿ ಎಷ್ಟು ಸ್ಟ್ರಾಂಗ್ ಅಂದರೆ ಅಜ್ಜಿನ ಒಂದು ಚೂರು ಜಗ್ಸೋಕ್ಕಾಗಲಿಲ್ಲ ನಮ್ಮ ಕೈನಲ್ಲಿ, ಅಷ್ಟು ಸ್ಟ್ರಾಂಗು ನಮ್ಮಮ್ಮ. ಯಪ್ಪ, ಇವಾಗಲೇ ಎಂಬತ್ತು ವರ್ಷ ಎಂಬತ್ತು ವರ್ಷ ಏಜ್ ಆಗಿದೆ ಅಂತ ಅನಿಸುತ್ತಾ? ನಿಜವಾಗ್ಲೂ ಹಂಗೆ ಅನ್ಸೋದೇ ಇಲ್ಲ ನಮಗೆ. ಆ ಲೆವೆಲಿಗೆ ಚೆನ್ನಮ್ಮ ಗಟ್ಟಿ ಇದೆ. ನಾನು, ನಮ್ಮ ಅಕ್ಕ ಮತ್ತು ಯಾರು ರಿಷಿ ಯಾರು ಏನೇ ಹಿಡ್ಕೊಂಡ್ರು ಸಾಧ್ಯ ಆಗಲಿಲ್ಲ ಮಾಡಿದ್ದು. ನಿಮ್ಗೆ ಗೊತ್ತಾಗುತ್ತೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಏನಂತ ಹೇಳ್ಬಿಟ್ಟು. ಅವನು ತಮ್ಮ ಪ್ರಿಂಟ್ ಕೊಡು ನಿನಗೆ, ನಿಂಗೆ ಹೆಬ್ಬೆಟ್ಟು ಹೆಬ್ಬೆಟ್ಟು ಕೊಡು ಪ್ರಿಂಟು ಸಾಕು ನನಗೆ, ನಾನೇ ಬರ್ಸ್ಕೊತೀನಿ ಆಸ್ತಿ ಅಂತೆಲ್ಲ ಅಂದ್ಕೊಂಡು ಮಾಡ್ಕೊತಾ ಇದ್ದ. ಸೊ ಅದಕ್ಕೆ ಇಷ್ಟೆಲ್ಲ ಕಾಮಿಡಿ ನಡೀತು. ಇನ್ನು ಜೈಶ್ರೀ ಅವ್ರ ಅತ್ತೆ ಮಾವ ಅವರು ಕೂಡ ಎಲ್ಲರೂ ಬಂದಿದ್ದರು ಈ ಸರಿ ಆಂಟಿ ಮನೆ ಹಬ್ಬಕ್ಕೆ.
ನೀನ್ ಬೇಡ, ನಿಂದು ನಿಂದು ಬೇಡ.
ನಿನ್ನ ಹೆಸರಲ್ಲಿ ಏನಿಲ್ಲ ಸುಮ್ಮನೆ.
ಹೆಣ್ಮಕ್ಳು ಮಕ್ಕಳು ಇರ್ತಾನೆ.
ಏನು ಒತ್ಬೇಕು
ಹಾ, ಒತ್ತು ಬೇಗ.
ತಮ್ಮ ಸಮೇತ ತಂದ್ಬಿಟ್ಟು.
ಬರೀ ದಶ ಪೇಪರ್ ಹಾಕೊಳ್ಳಿ. ಅದೇನ್ ನೋಡೇ ಬಿಡ್ತೀನಿ.
ಅಲ್ಲೇ ಅವನೇ.
ಸಾಕ್ ಬಿಡು.
ಎಲ್ಲ ಮುಗಿ.
ತೋಟದಲ್ಲಿ ಎತ್ತುತ್ತೀನಿ ಇವತ್ತು. ಹುಷಾರು ನೋಡು.
ಎಲ್ಲ ಆಸ್ತಿನೂ ಮುಗೀತು.
ನೋಡಿಲಿ? ಏ, ಎಡ್- ಏ, ಎಡಗಡೆ ಕೊಡ ಇಲ್ಲಿ ಸ್ವಲ್ಪ.
ಏ, ಯಾವ್ದಾದ್ರ ಆಯ್ತು ಕಣ.
ಏ, ಕೊಡ ಇಲ್ಲಿ, ಎಡಗಡೆ ಕೊಡ ಇಲ್ಲಿ.
ಇನ್ಯಾಕೆ ಹಾಕ್ಬೇಕಂತ ಬಿಡ್ಲ?
ಬೇಡ, ನನಗೆ ಎಡಗಡೆ ಬೇಕು ಬೇಕು.
ನಾನು ಸಪೋರ್ಟ್, ನಾನು ನಾನು ಅಮ್ಮ ಆಸ್ತಿ ಎಲ್ಲ ಬೇಕು.
ಕೊಡು. ಕಳಿಸ್ತೀರ ನೋಡ ಇಲ್ಲಿ. ಬಿಡು ಇಲ್ಲಿ.
ನೋಡ ಇವತ್ತು ಅಮ್ಮನ ನಾವ ಅಂತ ಎಲ್ಲ ಕೈ ಅಮ್ಮಂದು.
ಇರು ಇರು, ಇದು ಹಚ್ಚು, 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 ಹಚ್ಚು.
ಏ ಕೈ ನೋಯ್ತೆ ಬಿಡು ಇದು.
ಆ, ಹಚ್ಚಿದ್ರು. ಬೇಡ, ಬೇಡ. ಹ್ಮ್.
ಲೇ, ಏನು ಮಾಡ್ಕೊಳಂಗಿಲ್ಲ ಕಣ ಅದ್ರಿಂದ.
ಹೊತ್ತಾಯ್ತು.
ಏನು ಮಾಡಕ್ಕಿಲ್ಲ.
ಎರಡು ಬೆಳ್ಳಿಂದ ಇದೆ.
ಏನು ಮಾಡ್ಕೊಳಂಗಿಲ್ಲ.
ಎರಡು ಬೆಳ್ಳಿಂದಿದೆ ಬಸ್ಕೊತೀನಿ.
ಪುಡ ಬಾ.
ಯಾರು ಗಂಡ್ಮಕ್ಳು?
ಇಲ್ಲೋಡಮ್ಮ ಇಲ್ಲಿ.
ಸ್ಪೀಕರ್ ಇರ್ಬೇಕಾಯ್ತು ರಕ್ಷಿತ್, ಇದಕ್ಕೆಲ್ಲ ಮೈಕ್ ಇರ್ಬೇಕು.
ಅಮ್ಮ, ನಿಮಗೆ ಹಾಕೊಳ್ಳಿ ಅಂದ್ರೆ ಹಾಕೊಳ್ಳಲ್ಲ, ಸಡನ್ ಆಗಿ ಮಾಡ್ತೀರಾ, ನನಗೆ ಏನಂತ ಗೊತ್ತು?
ಪೇಪರು ಹಿಂಗ್ ಹಿಡ್ಕೊಂಡಿದ್ದೆ, ಕಿತ್ಕೊಂಡ್ಬಿಟ್ಟು ಕೊಡ್ತಾ ಇಲ್ಲ. ಪೇಪರು ಹಿಂಗ್ ಹಿಡ್ಕೊಂಡು ತೋರಿಸ್ತಾ ಇದ್ದೆ, ಅದಕ್ಕೆ ಕಿತ್ಕೊಂಡ್ಬಿಟ್ಟು ಮಡ್ಸ್ಬಿಟ್ಟು ಕೊಡ್ತಾನೆ ಇಲ್ಲ.
ಇಲ್ಲಿ ಒತ್ತಿಸ್ಕೊಂಡ್ಬಿಟ್ಟಿವಿ.
ಅದೇನು ಮಾಡಿಲ್ಲ. ಅದೊಂದು ಏನ್ ತಗೋತಾರೆ?
ಏನ್ ಹುಷಾರಿದಲ್ಲ ಅಜ್ಜಿ ನೀನು? ನಾಳೆ ಬಸ್ಸಲ್ಲಿ ಹೋಗು ನೀನು.
ಬಸ್ಸಲ್ಲೇ ಹೋಗ್ತೀನಿ, ಹೋಗಲ್ಲ.
ಕಾರ್ ಹತ್ಬೇಡ ನೀನು.
ಏನು ಏನು ಇವನು ಒಬ್ನೇ ಕಾರ್ ಕಂಡಿರೋರು, ಇನ್ಯಾರು ನೋಡ ಇಲ್ಲ ಕಾರ ಅಲ್ವೇನ?
ಕಾರಿಂದು ಲೋನ್ ತೀರ್ಸ್ಬೇಕು, ಅದಕ್ಕೆ ಒತ್ತು ಅಂದಿದ್ದು.
ಆ ಬ್ಯಾಗ್ ತಗೊಂಬ, ಕಪ್ಪು ಕಲರ್ದು ಫಿಶ್ ಟ್ಯಾಂಕ್ ಮೇಲಿದೆ.
ಏ ಭುವನ, ಆ ಚೀಲ ತೆಗೆದ್ಕೊಡು.
ಕಪ್ಪು ಕಲರ್ ಬ್ಯಾಗ್. ಒಂದೇ ನಿಮಿಷ ತಗೊಂಬ.
ನಿಮ್ಮ ಅಜ್ಜಿ ಬಾಯಿ ಮುಳುಗ್ತಾ ಇದೆ, ಕೊಡ್ರು.
ನಿನ್ನ ಹೆಸ್ರಲ್ಲಿ ಏನಿದೆ ನಾನು
ಟೈಮ್ ಎಷ್ಟು ಇನ್ನು?
ಇದೆಲ್ಲ ಮಾಡಿದ್ದು ಜಸ್ಟ್ ತಮಾಷೆಗಾಗಿ, ಅದನ್ನು ನೀವೆಲ್ಲ ಸೀರಿಯಸ್ಸಾಗಿ ತೊಗೊಂಡು ಕಾಮೆಂಟ್ ಹೆಂಗೆ ಬೇಕಂಗೆ ಮಾಡಬೇಡ್ರಿ. ಇದೆಲ್ಲ ತಮಾಷೆಗಾಗಿ, ನಮಗೂ ಗೊತ್ತು ನಮ್ಮ ಅಜ್ಜಿನ ಹೆಂಗೆ ನೋಡ್ಕೋಬೇಕು, ಹೆಂಗೆ ಮಾಡಬೇಕು ಅಂತ ಹೇಳಿ. ಸುಮ್ಮನೆ ಎಲ್ಲರೂ ಒಂದು ಫನ್ ಆಗಿರಲಿ ಅಂತ ಹೇಳ್ಬಿಟ್ಟು ಕಾಮಿಡಿಯಾಗಿ ಮಾಡಿದ ಅಷ್ಟೇನೆ. ಇನ್ನು ನೋಡಿ ಎಲ್ಲ ಆಯಿತು, ಅದು ಹೆಂಗೆ ಬರ್ಸ್ಕೊತೆ ಬರ್ಸ್ಕೊಳ್ಳಲ್ಲೋ, ಅದೇನು ಮಾಡ್ಕೊತೆ ಮಾಡ್ಕೊಳ್ಳಲ್ಲೋ ಅಂತ. ಇವನು ರಿಷಿ, ನಾನು ಇವಾಗ ಹೊಸ ಕಾರ್ ತಗೊಂಡಿದ್ದೀವಿ, ಅದ್ರ ಲೋನ್ ಕಟ್ಟಬೇಕು, ಅದಕ್ಕೆ ನೀನು ಆಸ್ತಿ ಬೇಕು ಅಂತ ಅಂದಿದ್ದಕ್ಕೆ ಹೋಗಲ್ಲೋ, ಅದಕ್ಕೆ ಇವನು ನೀನು ನಾಳೆ ಕಾರಲ್ಲಿ ಕಳ್ಸಲ್ಲ, ನೀನು ಬಸ್ಸಲ್ಲಿ ಹೋಗಿದ್ರೆ ಹೋಗಲ್ಲ, ನೀನು ಯಾರು ಕಾರ್ ಕಂಡಿರೋನು, ನಾನು ಬಸ್ಸಲ್ಲೇ ಹೋಗ್ತೀನಿ ಅಂತ ಸುಮ್ಮನೆ ನನಗೆ ಕಾಮಿಡಿ ಮಾಡ್ತಾಯಿತ್ತು. ಇನ್ನು ಬಂದು ತುಂಬ ಹೊತ್ತಾಗಿತ್ತು, ಒನ್ ಅವರ್ ಮೇಲಾಗೋಗಿತ್ತಲ್ಲ. ಎಲೆ ಅಡಿಕೆ ಚ ಚಟ, ಅದಕ್ಕೆ ಬ ಕಾರಲ್ಲೇ ಬಿಟ್ಬಿಟ್ಟಿತ್ತು ಎಲೆ ಅಡಿಕೆ ಪೌಚ್ನ, ಅದಕ್ಕೆ ತಗೊಂಬ ಬ್ಯಾಗ್ನ ಕವರ್ನ ಅಂತೆಲ್ಲ ಹೇಳ್ತಾ ಇತ್ತು. ಸೊ ಸಿಕ್ಕಾಪಟ್ಟೆ ಕಾಮಿಡಿಯಾಗಿತ್ತು ಆ್ಯಕ್ಚುಲಿ. ಇನ್ನೂ ಇನ್ನೂ ಇತ್ತು, ಬೇಜಾನೆಲ್ಲ ಇತ್ತು. ಅದೆಲ್ಲ ಜಾಸ್ತಿ ವೀಡಿಯೋ ಮಾಡಿಲ್ಲ, ಚಿಕ್ಕ ಚಿಕ್ಕದು, ಮತ್ತು ಎಲ್ಲರೂ ಇರುವಾಗ ಗಲಾಟೆ ಬೇರೆ, ಚಿಕ್ಕ ಚಿಕ್ಕದಾಗಿ ಹಂಗಂಗೆ ಹಂಗಂಗೆ ವೀಡಿಯೋ ಮಾಡಿರೋದಷ್ಟೇ ಕ್ಲಿಪ್ಪಿಂಗ್ಸು. ಚೆನ್ನಾಗಿತ್ತು. ಆಮೇಲೆ ಎಲ್ಲರೂ ಕೂತ್ಕೊಂಡು ಎಲ್ಲರೂ ಊಟ ಮಾಡಿದ್ವಿ. ಏನು ಎಲ್ಲ ಅಡುಗೆಗಳು ಕೂಡ ಅಷ್ಟೇ, ವಾಂಗಿಬಾತು, ಕಾಳುಗೊಜ್ಜು ಎಲ್ಲ ಮಾಡಿದರು. ಮತ್ತು ಕೆಲವೊಂದು ಕಡೆ ಎಡೆನ ಕೆಲವರು ಬೆಳಗ್ಗೆ ಹಸುಗೆ ಎಲ್ಲ ಆ ಥರ ಕೊಟ್ಬಿಡ್ತಾರೆ ಎಡೆ ಇಟ್ಟಿದ್ದನ್ನು. ನಮ್ಮ ಕಡೆ ಹಂಗಲ್ಲ, ನಾವು ನಾವೇ ತೊಗೊಂಡು ಒಂದೊಂದು ಎಲೆನ ಊಟ ಮಾಡ್ತಾರೆ. ಗಂಡು ಮಕ್ಕಳು ಮಾಡ್ತಾರೆ, ಹೆಣ್ಮಕ್ಳಿಗಿನ ಗಂಡು ಮಕ್ಕಳು. ನಾವಲ್ಲಿ ಎಲೆ ಮೇಲೆ ಏನಿರುತ್ತೆ ಅದು ಪ್ರಸಾದ ಎತ್ಕೊಂಡು ತಿಂತೀವಿ ಅಷ್ಟೇ. ಏನೇನು ಬೇಕು ಇಷ್ಟ ಆಗುತ್ತೆ ಅದು ತೊಗೊಂಡು ತಿಂತೀವಿ. ಆಮೇಲೆ ಚೆನ್ನಮ್ಮಜ್ಜಿ ರಮ್ಯಾ ಜೊತೆ ಮಾತಾಡ್ತಾ ಇದೆ ಕೂತ್ಕೊಂಡು. ಇನ್ನು ನಾವು ಟಯರ್ಡ್ ಆಗಿಬಿಟ್ಟಿತ್ತು ತುಂಬಾ, ಮಲ್ಕೊಬಿಡೋಣ ಅಂತ. ಆಮೇಲೆ ನಾನು ಆಶಾನೂ ಕೂಡ ಬಂದ್ಲು, ಆಶಾ ಮತ್ತು ಆಶಾ ಹಸ್ಬೆಂಡು ಮಕ್ಕಳೆಲ್ಲರೂ ಬಂದರು. ಸೊ ಆಶಾ ಪಾಪು, ಎರಡನೇ ಪಾಪು, ನಾನು ಯಾವ ವ್ಲಾಗಲ್ಲೂ ತೋರಿಸಿಲ್ಲ, ಇವಾಗಲೂ ತೋರಿಸ್ಲಿಲ್ಲ, ಆ ಕಡೆ ಈ ಕಡೆ ತಿರುಗಿಸ್ಕೊಂಡೆ ತೋರಿಸ್ಬೇಡ ಕಣೋ ಅಂತ ಹೇಳಿ. ಸೊ ಆಯ್ತು, ಒಂಬತ್ತು ತಿಂಗಳು ಮುಡಿ ಕೊಟ್ಟಿದ್ದಾರೆ. ಇವಾಗ ಮುಡಿ ಕೊಡಿಸ್ಕೊಂಡು ತಿರುಪತಿಗೆ ಹೋಗಿದ್ರಂತೆ. ಆಶಾ ಬಂದು ಆಮೇಲೆ ಸೋಮನ ಮಾತಾಡಿಸ್ತಾ ಇದ್ದೆ, ಊಟ ಕೊಟ್ಬಿಟ್ಟು ಅವ್ರಿಗೂ ಹೆಂಗಿದೆ ಸೋಮ್ ಅಂತ ಮಾತಾಡಿಸ್ತಾ ಇದ್ದೆ. ಹಾಗೆ ಸ್ವಲ್ಪ ಕೂತ್ಕೊಂಡಿದ್ರು. ಆಮೇಲೆ ಎಲ್ರೂ ಬೆಳಗ್ಗೆಯಿಂದ ಟಯರ್ಡ್ ಆಗಿದಾರಲ್ಲ, ಎಲ್ರಿಗೂ ಮಲ್ಕೊಡ್ರಿ ಮಲ್ಕೊಡ್ರಿ ಬೇಗ ಬೇಗ ಅಂತ. ಮತ್ತು ಕೆಳಗಡೆ ಜಾಗ ಆಗೋದಿಲ್ಲ, ಇನ್ನು ಸೋಮ್ ಮೇಲೆ ಮಲ್ಕೊಂಡಿದ್ರಲ್ಲ ಅಂದ್ಬಿಟ್ಟು ನಾವೆಲ್ಲರೂ ಅಯ್ಯೋ ಮೇಲ್ಗಡೆ ಆರಾಮಾಗಿ ಎಲ್ಲರೂ ಮಲ್ಕೊತೀವಿ ನಾವು. ಯಾವಾಗಲೂ ಇಲ್ಲಿ ರೂಮಲ್ಲಿ ಮಲ್ಕೊಂಡ್ಬಿಡ್ತಾ ಇದ್ದೆ ನಾನು. ಇವಾಗ ಅಜ್ಜಿನೂ ಇದೆ, ಅಜ್ಜಿನೂ ಮಲ್ಕೊಬೇಕಾಗಿತ್ತು. ಮತ್ತು ಆಶಾ ಇವರೆಲ್ಲ ಬಂದಿದ್ದರಿಂದ ಇಲ್ಲೆಲ್ಲ ಅಲ್ಲೇ ಆಗ್ಬಿಡುತ್ತೆ, ನಾವೆಲ್ಲ ಹೋಗಿ ಮೇಲ್ಗಡೆ ಮಲ್ಕೊಂಡ್ಬಿಡ್ತೀವಿ ಅಂತ ಹೇಳಿ ನಾನು ಹೋಗಿ ಮೇಲ್ಗಡೆ ಮಲ್ಕೊಂಡೆ. ಸೊ ಅಕ್ಕ ಅವರೆಲ್ಲರೂ ಎಲ್ಲ ಕ್ಲೀನ್ ಮಾಡ್ಕೊತಾಯಿದ್ರು. ಅಂದರೆ ಇವೆಲ್ಲ ಎಲ್ಲ ತೆಗ್ದಿಟ್ಬಿಟ್ರೆ ಬೆಳಗ್ಗೆ ಎದ್ಬಿಟ್ಟು ಬೇಕಾದರೆ ಎಲ್ಲ ಪಾತ್ರೆಗಳು ನೀರು ಬಂದಿದ ತಕ್ಷಣವೇ ತೊಳ್ಕೊಳಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲನೂ, ಅಂದರೆ ವಾಂಗಿಬಾತ್ ಕಲಸಿದ್ದು ಅದೆಲ್ಲ ಏನೇನಿತ್ತು ಅದೆಲ್ಲ ಎತ್ತಿಡ್ತಾಯಿದ್ರು. ಮತ್ತು ಇನ್ನೂ ಸ್ವಲ್ಪ ಜನ ಊಟಕ್ಕೆ ಬರೋದೇನೋ ಇತ್ತು ಅಂತ ಹೇಳ್ತಾಯಿದ್ರು. ಭುವನ್ ಫ್ರೆಂಡ್ಸು, ರಿಷಿ ಫ್ರೆಂಡ್ಸು ಯಾರೋ ಬರೋರು ಇದ್ದಾರೆ ಅಂತ ಏನೋ ಹೇಳ್ತಾಯಿದ್ರು. ಸರಿ ನೀವು ಮಾಡ್ಕೊಳ್ರಪ್ಪ, ನಂಗೊಂದು ಆಗ್ತಾಯಿಲ್ಲ, ನಂಗೆ ಟಯರ್ಡಾಗಿದೆ, ಬೆಳಗ್ಗೆ ನಾಲ್ಕು ಗಂಟೆ ನಾಲ್ಕೂವರೆಗೆ ಎದ್ದಿರೋದು ನಾನು, ಮತ್ತು ಜರ್ನಿ ಬೇರೆ ಮಾಡಿದ್ದೀನಿ, ನಾವು ಮಲ್ಕೊತೀವಿ ಅಂತ ಹೇಳ್ಬಿಟ್ಟು ನನ್ನ ಪಾಡಿಗೆ ನಾವು ಬಂದು ಮೇಲ್ಗಡೆ ಎಲ್ಲ ಹಾಸ್ಕೊತಾ ಇದ್ವಿ. ಮತ್ತು ಭುವನಿಗೂ ಅವನಿಗೂ ಡಿಸ್ಟರ್ಬ್ ಆಗುತ್ತೆ, ಯಾಕಂದರೆ ಅವ್ನ ಮೇಲ್ಗಡೆ ಭುವನ್ ರಿಷಿ ಅದು ಬಿಸ್ನೆಸ್ ಮಾಡ್ತಾರೆ, ಅದಕ್ಕೆ ಬೆಳಗ್ಗೆನೇ ಅವ್ರಿಗೂ ಕೂಡ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಎಷ್ಟೊತ್ತಿಗೆ ನಾವೆಲ್ಲ ಎದ್ದಾಳಬೇಕು ಏನು ಎತ್ತ ಅಂತ ಕೇಳ್ಕೊಂಡು ಎಲ್ಲ ಇಲ್ಲಿ ಹಾಸ್ಕೊಂಡು ಆರಾಮಾಗಿ ಮಲ್ಕೊಂಡ್ವಿ. ಹಾಗೆ ಇದಾಗಿತ್ತು ಇವತ್ತಿನ ಆಯುಧ ಪೂಜೆಯಲ್ಲಿ ಆಂಟಿ ಮನೆಯಲ್ಲಿ ಮಾಡಿದಂತಹ ಹಬ್ಬದ ವ್ಲಾಗ್ ಫ್ರೆಂಡ್ಸ್. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ, ಅದು ತುಂಬ ಚೆನ್ನಾಗಿರುತ್ತೆ, ವೆಯ್ಟ್ ಮಾಡ್ತಾರೆ. Thank you for watching.